Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ vlog ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತು ಸಂಡೇ, ಹಾಗಾಗಿ ಸ್ವಲ್ಪ ಎದ್ದೇಳೋದಂತೂ ಲೇಟು. ಸ್ಯಾಟರ್ಡೆ ಸ್ವಲ್ಪ ಎದ್ದೇಳ್ತಾ ಇರ್ತೀನಿ ಬೇಗನೆ, ಯಾಕಂದರೆ ಚೈತುಗೆ ಸ್ಕೂಲ್ ಇರುತ್ತಲ್ವ, ಹಾಗಾಗಿ. ಬಟ್ ನಿನ್ನೆ ವೈಕುಂಠ ಏಕಾದಶಿ ಇತ್ತು, ಇವತ್ತು ಸಂಡೇ, ನಾಳೆ ಕ್ರಿಸ್ಮಸ್, ಹಾಗಾಗಿ 3 ಡೇಸ್ ಹಾಲಿಡೇ ಇದೆ. ಬಟ್ ಎಲ್ಲೂ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ನಾವು ಮಾಡಿಲ್ಲ. ಯಾಕೆ ಅಂತಂದರೆ ಒಂದು ಚಿಂಟುಗೆ ಡಸ್ಟ್ ಅಲರ್ಜಿ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ ಡಾಕ್ಟರು. ಜೊತೆಗೆ ಟ್ರಾವೆಲಿಂಗ್ ಎಲ್ಲ ಬೇಡ ಈ ಟೈಮಲ್ಲಿ, ಒಂದು ನೋಡಿಕೊಂಡು ಸಿಚುವೇಶನ್ ಹೇಗೆ ಏನು ಅಂತ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಇವತ್ತು ಹೋಗಿಲ್ಲ. ಯಾಕಂದರೆ ನಮ್ಮ ಮಕ್ಕಳಿಗೆ ಕ್ರಿಸ್ಮಸ್ ಅಂತ ಹೇಳಿ ಒಂದು ವಾರ ಎಲ್ಲ ರಜೆ ಕೊಡೋದಿಲ್ಲ. ಜಸ್ಟ್ ಕ್ರಿಸ್ಮಸ್ ಡೇ ಏನಿರುತ್ತೆ 25th, ಅದು ಒಂದು ದಿನ ಮಾತ್ರ ರಜೆ ಕೊಡ್ತಾರೆ. ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಇನ್ನು ನೆಕ್ಸ್ಟ್ ಮಂಡೇ ನ್ಯೂ ಇಯರ್ ಇರೋದ್ರಿಂದ ಆವತ್ತು ಒಂದಿನ ರಜೆ ಕೊಡ್ತಾರೆ ಅಷ್ಟೇ. ನಮ್ಮ ಮಕ್ಕಳಿಗೆ ಹಾಲಿಡೇ ಇಲ್ಲ. ಇರೋದು 3 ದಿನ. ಈ 3 ದಿನದಲ್ಲಿ ಎಲ್ಲಿಗೆ ಹೋಗೋದು ಬರೋದು, ಮತ್ತು ಆ ಚಿಂಟುಗೆ ಏನಾದರೂ ಡಸ್ಟ್ ಅಲರ್ಜಿ ಇನ್ಫೆಕ್ಷನ್ ಆದರೆ ಯಾಕೆ ಬೇಕೋ ಬೇಡ ಅಂಥೇಳಿ ನಾವು ಏನೂ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಮಾಡಿಲ್ಲ. ಹಾಗಾಗಿ ಇವತ್ತು ಸಂಡೇ ಇತ್ತು. ಬೆಳಗ್ಗೆ ಎದ್ದು ಏನು ಮಾಡೋದಪ್ಪ ತಿಂಡಿ ಅನ್ನೋದೇ ಯೋಚನೆ ಆಗ್ತಾಯಿತ್ತು. ಯಾಕೆ ಅಂತಂದರೆ ದಿಢೀರಂತ ಒಂದು ಫಂಕ್ಷನ್ಗೆ ಹೋದ್ವಿ ನಾವು. ನಿಜ ಕೆಲವೊಂದು ಮರ್ತು ಹೋಗ್ತಾ ಇರ್ತೀವಿ. ನಾನು ನಮ್ಮ ಮರೆಯೋದಲ್ಲದೆ ನಮ್ಮ ಮನೆಯವರು ಸ್ವಲ್ಪ ಜಾಸ್ತಿ ಮರಿತಾ ಇರ್ತಾರೆ. ಒಂದೇ ದಿನದಲ್ಲಿ 2-3 ಫಂಕ್ಷನ್ ಬಂದಾಗ ಯಾವ್ದಾದ್ರು ಒಂದು ನೆನಪಲ್ಲಿರುತ್ತೆ, ಇನ್ನೊಂದು ಮರ್ತೋಗ್ತಾ ಇರುತ್ತೆ. ಹಾಗಾಗಿ ಇವತ್ತು ಒಂದು ಬೇರೆ ಫಂಕ್ಷನ್ ಒಂದಿತ್ತು, ಅಲ್ಲಿಗೆ ಮನೆಯವರೊಬ್ಬರೇ ಹೋಗಿ ಬರ್ತಾರೆ ಅನ್ನೋದೊಂದು ನಮಗೆ ತಲೆಯಲ್ಲಿ ಇದ್ದಿದ್ದು. ನಾವೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಇನ್ನೊಂದು ಫಂಕ್ಷನ್ ಇತ್ತು, ಅದು ಫ್ಯಾಮಿಲಿ ಸಮೇತ ಹೋಗಲೇಬೇಕಾಗಿತ್ತು. ಆದರೆ ಅದನ್ನು ಮರ್ತು ಹೋಗಿದ್ವಿ. ಅದು ಹೇಳ್ತೀನಿ ನಾನು ಮರ್ತು ಹೋಗಿದ್ದನ್ನು. ಯಾಕೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಯಾವುದೋ ಕೆಲಸ, ಟೆನ್ಷನ್, ಬ್ಯುಸಿ ಈ ಥರದಲ್ಲಿ ಏನೋ ಇರ್ತೀವಿ. ಆ ಥರ ಇರಬೇಕಾದ್ರೆ ಯಾವುದು ಏನೂ ಅಷ್ಟಾಗಿ ತಲೆಯಲ್ಲಿ ನೆನಪಿರಲ್ಲ. ಸಡನ್ನಾಗಿ ಫ್ಲ್ಯಾಶ್ ಆಗುತ್ತೆ, ಅಥವಾ ಅವರೇ ಕಾಲ್ ಮಾಡಿ ಯಾಕೆ ಬಂದಿಲ್ಲ ಅಂದಾಗ ನಮ್ಗೆ ನೆನಪಾಗುತ್ತೆ, ಓ ಫಂಕ್ಷನ್ ಇದೆ ಅಲ್ವಾ ಅಂತ. ಕೆಲವು ಟೈಮಲ್ಲಿ ಈ ಥರ ಮರುವುಗಳು ನಮ್ಮನೇಲಿ ಆಗ್ತಾ ಇರುತ್ತೆ. ಹಾಗಾಗಿ ನಮಗೆ ಯಾವುದೂ ಪ್ಲ್ಯಾನಿಂಗ್ ಇರಲಿಲ್ಲ, ಏನೂ ಇಲ್ಲ, ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇಲ್ಲ. ಮಧ್ಯಾಹ್ನ ನಾನ್ ವೆಜ್ ಮಾಡ್ಕೊಂಡು ತಿನ್ನೋಣ, ಬೆಳಗ್ಗೆ ಆರಾಮ್ಸಾಗೆ ರೊಟ್ಟಿ ಮೊಟ್ಟೆ ಪಲ್ಯ ಈ ಥರ ಮಾಡಿ ತಿನ್ನೋಣ ಅಂತ ಹೇಳಿ ಅಂದ್ಕೊಂಡು ನಾನು ಬೆಳಗ್ಗೆ ಎದ್ದಿದ್ದು ಲೇಟಾಗಿತ್ತು. ಜೊತೆಗೆ ರಾತ್ರಿ ಸ್ವಲ್ಪ ಅನ್ನ ಎಲ್ಲ ಉಳಿದಿತ್ತು. ಆ ಥರ ಅನ್ನ ಎಲ್ಲ ಉಳಿದಿದ್ರೆ ರೊಟ್ಟಿ ಮಾಡಿಬಿಡ್ತೀನಿ, ಖಾಲಿ ಆಗುತ್ತೆ ಅಂತ. ಹೇಗೂ ಸಂಡೇ ಸುಮಾರು ದಿನ ಆಗಿತ್ತು ನಮ್ಮ ಮನೆಯವ್ರ ಸೈಡ್ ರೊಟ್ಟಿ ಮಾಡಿ, ಹಾಗಾಗಿ ಮೊಟ್ಟೆ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಣ, ಮಧ್ಯಾಹ್ನಕ್ಕೆ ಏನಾದರೂ ನಾನ್ ವೆಜ್ ತಂದು ಕೊಡ್ತಾರೆ, ತಿಂದು ಆರಾಮ್ಸಾಗಿ ಇರೋಣ ಅಂತ ಈ ಥರ ಒಂದಿತ್ತು. ಹಾಗೆ ಅಂದ್ಕೊಂಡೇ ನಿಧಾನವಾಗಿ ಕೆಲಸಗಳನ್ನ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಸಡನ್ನಾಗಿ ಒಂದು ಫಂಕ್ಷನ್ ಇರೋದು ನೆನಪಾಗಿ ರೆಡಿ ಆಗ್ತಾ ಇರೋದು. ನಮ್ಮ ಟೈಮ್ ಮೇಕಪ್ ಮಾಡ್ಕೊಳ್ಳೋ ಟೈಮ್.
ನಾನಿನ್ನೂ ಸ್ನಾನ ಮಾಡಿಲ್ಲ.
ಗಡಿಬಿಡಿಯಲ್ಲಿ ಹೊರಟಿದ್ದೀವಿ. ಅದು ಗಡಿಬಿಡಿಯಲ್ಲಿ ನೆನಪು ಮಾಡಿಕೊಂಡು ಮರ್ತೋಗಿದ್ವಿ. ಟೈಮ್ ಆಲ್ರೆಡಿ 12:30 ಆಗೋಯ್ತು. ಇಷ್ಟೊತ್ತಿಗೆ ಹೋಗಬೇಕಿತ್ತು. ಮರುವಿಂದ ನಮಗೆಲ್ಲ, ನಮ್ಮ ಮನೆಯವರಿಗೆ. ಅವ್ರು ಇನ್ನೊಂದ್ಸರಿ ಫೋನ್ ಮಾಡಿ ಇವಾಗ ಹೇಳ್ದಾಗಿ ಗಡಿಬಿಡಿಯಾಗಿ ರೆಡಿಯಾಗಿ ಹೊರಟಿದ್ದೀವಿ.
ನಮ್ಮನೇಲಿ ಪಾಪ ಚಿಕನ್ ಅಡುಗೆ ಮಾಡೋ ಪ್ಲಾನಿಂಗ್ ಇತ್ತು ಇವಾಗ. ಒಳ್ಳೆ ಬಿರಿಯಾನಿ, ಅಂಬೂರ್ ಬಿರಿಯಾನಿ ಮಾಡೋಣ ಅಂತ. ನನ್ನ ಮಗ ಅದೇ ಅಂತಾನೆ, ಬಿರಿಯಾನಿ ಅಳ್ತಾ ಇದ್ದಾನೆ. ಯಾಕಪ್ಪ?
ನನ್ ಚಿಕನ್ ತಿನ್ನೋಕ್ ಭಾಗ್ಯ ಇಲ್ವಲ್ಲ ಅಂತ.
ರಾತ್ರಿ ಮಾಡೋಣ ಬಿಡಪ್ಪ.
ಆ.
ಭಾಗ್ಯ ಇಲ್ಲ ಅಂತ ಫೀಲ್ ಮಾಡೋದು ಬೇಡ, ಭಾಗ್ಯ ಬರ್ಸ್ಕೊಡೋಣ. ತೋರಿಸ್ತೀವಿ ಹೆಂಗೆ ರೆಡಿ ಆದ್ವಿ ಅಂತ. ಈಗ ಒಂದು ರೇಷ್ಮೆ ಸೀರೆನೇ ಉಟ್ಕೊತಾ ಇದೀನಿ. ಇದು ಬಂದು ಸೀಮಂತ ಫಂಕ್ಷನ್ ಇರೋದ್ರಿಂದ.
ಆ.
ಸೀಮಂತ ಫಂಕ್ಷನ್ ಕಣೋ, ಇವಾಗ ಹೋಗ್ತಾ ಇರೋದು ನಾವು.
ಹೌದಾ?
ಹಂಗಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಹೇಗೆ ಸೀರೆ ಉಡ್ತೀನಿ ಅನ್ನೋದೇ ಟೆನ್ಷನ್. ನೆರಿಗೆ ಹಾಕಿಲ್ಲ, ಏನಿಲ್ಲ, ಎರಡೆರಡು ಸೀರೆ ತೆಗ್ದಿಟ್ಟೆ ಯಾವ್ದ್ಯಾವ್ದು ಉಟ್ಕೋಬೇಕಂತ.
ಇದೊಂದು ಅದೊಂದು. ಇವಾಗ ಕರೆಕ್ಟ್ ಲಾಸ್ಟ್ ಆಗಿರೋದು ಈ ಗ್ರೀನ್ ಒನ್.
ಸೀಮಂತಕ್ಕೆ ಯಾವಾಗ್ಲೂ ಸ್ವಲ್ಪ ಸಿಲ್ಕ್ ಸ್ಯಾರಿ ಟೈಪ್ ಕೊಟ್ಟಿದ್ರೆ ಚಂದ, ಪಾರ್ಟಿ ವೇರ್ ಇದ್ರೆ ಆ ಥರ ಚಂದ ಅಂದ್ಬಿಟ್ಟು
ಇದು
ಅದನ್ನ ಎತ್ತಿಟ್ಟು ಇದನ್ನಿಟ್ಟು ಈಗ ರೆಡಿ ಆಗೋಣ. ಫಸ್ಟು ಟೈಮ್ ಆಯ್ತು. ಓಕೆ, ರೆಡಿ ಆದ್ಮೇಲೆ ಬರ್ತೀವಿ. ಹೇಗೆ ಕಾಣಿಸ್ತೀವಿ.
ರೆಪ್ಪೆ ವರ್ಷ ಕಣ್ಣು
ರೆಪ್ಪೆ ರೆಪ್ಪೆ ವರ್ಷ ಫುಲ್ ರೆಪ್ಪೆಗಳು ವರ್ಷಮ್ಮ, ಎಲ್ಲ ಬೂದ್ ಬೂದ್ಗೆ ಹಾಕೊಂಡವನೆ.
ಎಲ್ಲಿ? ಕಣ್ಣು
ಓಕೆ, ಫೈನಲಿ ಈಗ ಎಲ್ಲ ರೆಡಿ. ತಿರುಗಿ ಈ ಕಡೆ ಹಂಗೆ ಇಬ್ಬರು ಸೂಪರಾಗಿ ರೆಡಿ ಆಗೋರು ಇವರಿಬ್ಬರು ಎಲ್ಲರೂ. ಹೊರಡ್ವಿ. ನಾನು ಸ್ಲಿಪ್ಪರ್ಸ್ ಇಕ್ಕೆ ಇನ್ನೂ ಬೆಲ್ಟ್ ಹಾಕ್ಲಿಲ್ಲ ನಾನು. ನಾನು ಹಿಂಗೆ ರೆಡಿ.
ನಮ್ಮಮ್ಮ ಹೈಟ ಕಾಣಿಸ್ತಾರೆ ಈ ಸ್ಲಿಪ್ಪರ್ ಹಾಕೊಂಡು ಹಾಕೊಂಡು.
ನನ್ನ ಮಗಳು ಬರವ ಬರವ. Thanks ಮಗಳೇ. ಪಾಪ ಒನ್ ಒನ್ ಒಳಗಡೆ.
ಎರಡು ಹಾಕಿಲ್ವಾ ಒಂದ?
ಓಕೆ, ನಾವು ರೆಡಿ ಆಗಿದ್ದಾಯ್ತು. ಗಡಿ ಬಿಡಿಯಲ್ಲಿ ಅರ್ಜೆಂಟಾಗಿ ಫುಲ್ಲು ರೆಡಿ ಆದ್ವಿ. ಈಗ ಹೊರಟಿದ್ದೀವಿ. ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಅವ್ರು ಅಲ್ಲಿ ಮಾತಾಡ್ತಿದ್ದಾರೆ. ಮಾತು ಮಾತು ಹಾಫ್ ಆನ್ ಅವರಲ್ಲಿ ರೆಡಿ ಆಗಿರೋದು. ಬೇಗ ಬೇಗ ಕ್ಯೂಟಾಗಿ ಸೀರೆ ಸರಿ ಸರಿ ಹಾಕಿಲ್ಲ ಅಷ್ಟೇ, ಒಂದೆರಡು ಪಿನ್ ಮಾಡ್ಕೊಂಡು ಹೊರಟಿದ್ವಿ. ಕೆಲವೊಂದು ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಯಾವ ಫಂಕ್ಷನ್ ಏನು ಅನ್ನೋದೇ ಸರಿಯಾಗಿ ಗೊತ್ತಿರೋದಿಲ್ಲ. ಜೊತೆಗೆ ಏನು ಅಂದರೆ ಡೇ ಮರ್ತೋಗಿರ್ತಾರೆ ಅವರು. ಭಾನುವಾರ ಹೇಳಿದರೆ ಮೇ ಬಿ ನೆಕ್ಸ್ಟ್ ಸಂಡೇನೋ ಅಥವಾ ಮಂಡೇನೋ ಅಂತ ಆ ಥರ ಅಂದ್ಕೊಂಬಿಟ್ಟಿರ್ತಾರೆ. ಅದಕ್ಕೆ ನಮ್ಮ ಚೈತು ಹೇಳ್ತಾ ಇರ್ತಾಳೆ ಯಾವಾಗಲೂ, ಅಪ್ಪ ನೀವು ಮೊಬೈಲ್ನಲ್ಲಿ ನೀಟಾಗಿ ಎಲ್ಲನೂ ನೋಟ್ ಮಾಡಿ ಇಟ್ಕೊಂಬಿಡಿ, ನಿಮಗೆ ಎವ್ರಿ ಡೇ ನೋಡ್ತಾ ಇದ್ದರೆ ಅದು ನಿಮಗೆ ಗೊತ್ತಾಗತ್ತೆ, ನಿಮಗೂ ಕೆಲ್ಸದ ಬ್ಯುಸಿಯಲ್ಲಿ ಅಂತ ನಮ್ಮ ಚೈತು ಹೇಳ್ತಾ ಇರ್ತಾಳೆ. ಬಟ್ ಆದರೂ ಅವ್ರು ಮಾಡೋದು ಮಾಡ್ತಾನೆ ಇರ್ತಾರೆ. ಆದರೆ ಈಗ ಮತ್ತೆ ನಮ್ಮ ಮನೆಯವ್ರ ಫ್ರೆಂಡು ಇವಾಗ ಯಾರ್ದು ಇಲ್ಲಿ ಫಂಕ್ಷನ್ ನಡೀತಾ ಇದೆ ಅವರೇ ಕಾಲ್ ಮಾಡಿ ಇನ್ನೂ ಬಂದಿಲ್ಲಲ್ಲ ನೀವು ಅಂತ ಹೇಳಿ ಕಾಲ್ ಮಾಡಿದಾಗ, ಅಯ್ಯೋ ನಿಮ್ಮ ಮರ ಫಂಕ್ಷನ್ ಇರೋದೇ ಮರ್ತೋಗಿದ್ದೀವಿ ಅಂತ ಹೇಳಿ ಜಸ್ಟ್ ಹಾಫ್ ಆನ್ ಅವರಲ್ಲಿ ನಮ್ಮ ಮಕ್ಕಳು ನಾವು ಎಲ್ಲ ರೆಡಿಯಾಗಿ ಬಂದ್ವಿ. ಬಟ್ ಸೀಮಂತದ ಫಂಕ್ಷನ್ ತುಂಬ ಚೆನ್ನಾಗಿತ್ತು. ನನಗೆ ವಿಶೇಷ ಏನಂತಿದ್ದು ಅಂದರೆ ಕಳಶ ಇಟ್ಟಿರೋದು. ಜೊತೆಗೆ ನೀವು ಇಲ್ಲಿ ಕಡಲೆಪುರಿದೊಂದು ಕಳಶ ಥರ ಇಟ್ಟಿದ್ದಾರೆ ನೋಡಿ, ಒಂದು ಬಿಂದಿಗೆ ಥರ ಮಾಡಿ ಕಾಯಿ ಎಲ್ಲ. ನಂಗೆ ನಿಜವಾಗ್ಲೂ ಸಖತ್ತಾಗಿ ಇಷ್ಟ ಆಯಿತು. ನಂಗೆ ಇನ್ನೊಂದು ಏನಂದರೆ, ಈ ಯಾವುದೇ ಸೀಮಂತದಲ್ಲಿ ನಾನು ಕಳಶ ಇಡೋದನ್ನು ನೋಡಿಲ್ಲ.
ಮಾಮೂಲಿ ತಟ್ಟೆ ಸಾಮಾನೆಲ್ಲ ಇಟ್ಟು ಪೂಜೆ ಮಾಡೋದು ಓಕೆ, ಬಟ್ ಇವರಲ್ಲಿ ನಾನು ನೋಡಿದ್ದು ಕಳಶ ಇಟ್ಟಿರೋವಂಥದ್ದು. ಚೆನ್ನಾಗಿ ಮಾಡಿದರು, ಚೆನ್ನಾಗಿತ್ತು. ನಾವು ಇವ್ರ ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಅವ್ರು ಹೇಳಿದರು ಮದುವೆಗಂತೂ ಬಂದಿಲ್ಲ, ಸೀಮಂತಕ್ಕಾದರೂ ಬನ್ನಿ ಅಂತ. ನೋಡಿದರೆ ಇದನ್ನು ಕೂಡ ಮರ್ತೋಗ್ಬಿಟ್ಟಿದ್ವಿ. ಫೈನಲಿ ಹೇಗೋ ಹೋದ್ವಿ ಅನ್ನೋದೇ ಒಂದು ಖುಷಿ. ಚೆನ್ನಾಗಾಯಿತು ಸೀಮಂತ ಫಂಕ್ಷನ್ ಎಲ್ಲ. ಮಗು ಆರೋಗ್ಯವಾಗಲಿ ಅಂತೇಳಿ ಅಷ್ಟೇ ನಾನು ದೇವ್ರ ಹತ್ರ ಕೇಳೋದು. ಆನಂತರ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಫೋಟೋ ತೊಗೊಂಡ್ವಿ. ನಂತರ ನಾವು ಫ್ಯಾಮಿಲಿ ಎಲ್ಲರೂ ಕೂಡ ಒಂದೊಂದು ಫೋಟೋಸ್ ಎಲ್ಲನೂ ಕೂಡ ತೊಗೊಂಡ್ವಿ. ನಮ್ಮ ಮನೆಯವರಂತೂ ಮನೇಲಿ ಫೋಟೋ ತೊಗೊಳೋದಕ್ಕೆ ಸಿಕ್ಕೇ ಇರಲಿಲ್ಲ. ಈ ಥರ ಏನಾದರೂ ಬಂದಾಗ ಒಂದೆರಡು ನಿಮಿಷ ಕೂತ ನಿಂತ್ಕೊಳ್ಳಿ ಹಾಗೆ, ಅಥವಾ ಕೂತ್ಕೊಳ್ಳಿ ಫೋಟೋ ತೊಗೊಳ್ತೀನಿ ಅಂತ ಹೇಳಿ ತೊಗೋತಾ ಇರ್ತೀನಿ. ಒಂಥರ ಖುಷಿ ಹೆಣ್ಮಕ್ಳಿಗೆ ರೆಡಿ ಆದಾಗ ನಾವೆಲ್ಲ ಹೇಗೆ ಕಾಣಿಸ್ತಿರ್ತೀವಿ, ಯಾವ್ಯಾವ ಟೈಮಲ್ಲಿ ಫೋಟೋಸ್ ತೊಗೊಂಡಿದ್ವಿ ಅಂತ ಹೇಳಿ ಒಂಥರ ಮೆಮೊರೀಸ್ ಚೆನ್ನಾಗಿರುತ್ತೆ ಅಂತ ಫೋಟೋಸ್ ತೊಗೊಳ್ತಾ ಇರ್ತೀನಿ. ಆ ನಂತರ ನೆಕ್ಸ್ಟ್ ನಾವು ಬಂದಿದ್ದು ಊಟಕ್ಕೆ. ಬಟ್ ನಮ್ಮ ಮನೆಯವರು ಇನ್ನೂ ಒಂದು ಫಂಕ್ಷನ್ ಇತ್ತು, ಅವ್ರು ಅಲ್ಲಿಗೆ ಹೋದರು. ನೀವು ಇಲ್ಲಿ ಊಟ ಮಾಡಿ ಅಟೆಂಡ್ ಮಾಡಿ, ನಾನು ಇನ್ನೊಂದು ಕಡೆ ಹೋಗಿ ಬರ್ತೀನಿ ಅಂತ. ಊಟ ಮಾತ್ರ ಅದ್ಭುತವಾಗಿ ಚೆನ್ನಾಗಿತ್ತು.
ನನ್ ಬಿಸಿಲು
ಪಲಾವ್ ತಿಂದಿಲ್ಲ ನಮ್ಮ ಚಿಂಟು, ಅನ್ನ ಪಪ್ಪು ಹಾಕಿಸ್ಕೊಂಡ, ಅನ್ನ ಪಪ್ಪು
ಚಾಕ್ಲೇಟ್ ಕೊಟ್ಟಿದ್ದಾರೆ.
ಚಿಕ್ಕಿ
ತಿನ್ಲಿಲ್ಲ.
ಏನು ತಿಂದಿಲ್ಲ.
ದೋಸೆ
ಪನ್ನೀರ್ ತಂದೂರಿ ನನಗೆ ಕೊಟ್ಟ.
ಪನ್ನೀರ್ ತಂದೂರಿ ತಿನ್ಲಿಲ್ಲ.
ಮತ್ತೆ ಇದು ತೊಂಡೆಕಾಯಿ ಪಲ್ಯ ಏನ್ ತಮಾಷೆ ಗೊತ್ತಾ ಪಾಪ, ನನ್ನ ನೀರಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ರು, ನಿನಗೆ ಸ್ವಲ್ಪ ಕಮ್ಮಿ ಹಾಕಿದ್ರು ಸ್ವಲ್ಪ.
ಗೋಡಂಬಿ ಎಲ್ಲ ಹಾಕಿದ್ರು ರೀ. ಮಾಮೂಲಿ ಸ್ವಲ್ಪ ಚೈತುಗೆ ಜಾಸ್ತಿ ಬಿದ್ಬಿಡ್ತು, ಚಿಂಟು ಸ್ವಲ್ಪ ಕಡಿಮೆ ಬಿದ್ಬೇಕು. ಏನ್
ಏನ್ ಅನ್ಬೇಡ, ಅಲ್ಲಿ ಕುತ್ಕೊಂಡು ಅಲ್ಲಿ ಪಕ್ಕ ಈಶ್ವರ್ ಅಂಕಲ್ ಬೇರೆ ಕೂತಾರೆ. ಏನಂತ, ಅಕ್ಕಂಗ್ ಮಾತ್ರ ಇಷ್ಟೇ ಇಷ್ಟ, ಅಕ್ಕಂಗ್ ಅಷ್ಟು ಅಕ್ಕ ನಂಗೆ ಇಷ್ಟೇ ಇಷ್ಟ ಹಾಕೋರೆ.
ನನಗೆ ಮಾತ್ರ ಇಷ್ಟೇ.
ಅದಕ್ಕೆ ಈಶ್ವರ್ ಅಂಕಲ್ ಮತ್ತೆ ಕರ್ಸ್ಬಿಟ್ಟು ಮತ್ತೆ
ಅವ್ರು ಕೇಳಿಸ್ಕೊಂಡ್ರ ಇರಪ್ಪ ಹಾಕಿಸ್ತೀನಿ ಅನ್ಬಿಟ್ಟು ಕರ್ಸ್ಬಿಟ್ಟು ಇವನ್ ಬೇಡ ಬೇಡ ಅಂತ, ಇಲ್ಲ ಇರಪ್ಪ ಅಂತ. ಆಮೇಲೆ ಅಮ್ಮ ನನಗೆ ಬೇಡ ಇದು,
ತುಳಿಬೇಕಿತ್ತು ಆಕೆ. ಆಸೆ
ಫುಲ್ಲು ಗೋಡಂಬಿ ಎಲ್ಲ ಸುರಿದ್ರು ಇವನ್ಗೆ.
ಆಸೆ
ಕೈ ತೆಗಿ ಚಿಂಟಿ.
ಅದ್ರಲ್ಲೂ ಏನೋ ಅವ್ರಿಗೆ ಜಾಸ್ತಿ ನನಗೆ ಕಡಿಮೆ ಅಂತ. ಕೊನೆಗೆ ಹೋಗ್ಲಿ ಹಾಕ್ಸಿದ್ವಲ್ಲ ತಿಂತಾನೇನೋ ಅಂತ, ಇಲ್ಲ ಅಮ್ಮ ನಂಗೆ ಬೇಡ ಇದು. ಅಲ್ಲೇನೋ
ಆಸೆ ದುರಾಸೆ.
ಅಪ್ಪ ನಂಗೆ ಮೊದಲೇ ತೊಂಡೆಕಾಯಿ ಇಷ್ಟ ಇಲ್ಲ.
ಮತ್ ಯಾಕೆ ಹೇಳ್ದೆ,
ನಾನು ಹೇಳಿದ್ದು
ಮತ್ತೇನಕ್ಕೆ ಕೇಳಿದೆ?
ಯಾಕೆ ಹೇಳ್ದೆ ನಿಂಗೆ ಇಷ್ಟ ಇಲ್ಲ ಅಂದ್ಮೇಲೆ ಯಾಕೆ ಹೇಳ್ದೆ?
ಅಮ್ಮ, ನಾನು ಹೇಳೋದು ಇಲ್ಲ ಬಿಡಿ.
ಏನ್ ಶೆಕೆ ಹೊಡಿತದೆ ಒಂದಷ್ಟು ದಿನ, ಬರೀ ಚಳಿ ಚಳಿ ಥಂಡಿ ಥಂಡಿ ಅಂತ ಒದ್ದಾಡಿದ್ದೆ ಒದ್ದಾಡಿದ್ದು.
ಎಲ್ಲೋಣ ಮೇಲೆ ಏನ್ ನೋಟಿಫಿಕೇಶನ್ ಬಂತು, ಡ್ರಿಂಕ್ ವಾಟರ್.
ನೀರು ಕುಡಿ ಚೆನ್ನಾಗಿ ಅಂತ, ಇನ್ನು ನೀರು ಕುಡಿ ಅಂತ.
ಅಷ್ಟು ಕುಡ್ದು ಕುಡ್ದು ಕುಡ್ದೆ.
ಈಗ ಶೆಕೆ ಶೆಕೆ ಅನ್ನಂಗೆ ಆಗೋಗಿದೆ ಫುಲ್.
ನನ್ನ ನೋಟಿಫಿಕೇಶನ್
ಈಗ ಹೋಗ್ಬಿಟ್ಟು ಒಂದು ಸ್ವಲ್ಪ
ಅಲ್ಲಿ ಪ್ರಸಾದ ಐತೆ ನೋಡಿ, 2-3 ದಿವಸದಲ್ಲೇ ಬಿದ್ದೈತಿ ನಂಗೆ
ಏನು
ಇದು
ಮರೀದೆ ಎತ್ಕೋದು.
ಏನು ಪ್ರಸಾದ
ಅಮ್ಮ ನೋಡಮ್ಮ, ಇಲ್ಲಿ ಪ್ರಿಟಿ ಕ್ಲೌಡಿ ಅಂತ
ಶಬರಿಮಲೆ ಇನ್ನೊಂದು ಇದು ಐತೆ ನೋಡಲ್ಲ,
ಯಾರೋ
77 F
ಇದು ಭಸ್ಮ.
ಒಂದೊಂದು ಡಬ್ಬನೇ ಕೊಟ್ಟಿದ್ದಾರೆ. ಇಟ್ಕೋ ಪಾಪ. ವಿಭೂತಿ
ವಿಭೂತಿ.
ಯಾರು ಕೊಟ್ಟಿದ್ದು ಒಂದೊಂದು ಪ್ಯಾಕೆಟ್ ಇದು?
ನಾವು ಸೂರಜ್
ಅಮ್ಮ ನೋಡಮ್ಮ,
ಯಾವ್ದು ಯಾವ್ದಪ್ಪ?
ಅಯ್ಯಪ್ಪ ಇರ್ಬೇಕು ನೋಡು,
ಅಯ್ಯಪ್ಪ ಇದು ತಗೋ, ಇದನ್ನ ಬ್ಯಾಗಲ್ಲಿ ಇಡು. ಹ್ಞೂ
ಪ್ರಿಟಿ ಕ್ಲೌಡಿ ಅಂತ.
ಖಾಲಿ ಮಾಡ್ಬೇಕು ತಿಂದು.
ವಿಭೂತಿನ ಅದು ಅಷ್ಟು ಕೂಲಾಗಿದೆ ತಣ್ಣಗೆ.
ಸುಜ್ಜು ಸುಜ್ಜು ಖುಷಿ ರೇ ಸುಜ್ಜು, ಸ್ವೀಟ್ ಅಚ್ಚಾ ಹೇ, ಸ್ವೀಟ್ ಅಚ್ಚಾ ಹೇ, ಖುಷಿ ಹೋಗಯ್ಯ ರೇ.
ಅಷ್ಟೇ.
ಬಾಯ್ ಬಾಯ್. ಇಲ್ಲ ತಗೊಂಬನ್ನಿ ಚಿಂಟು, ಬಾಯ್ ಬೋಲೋ, ಗುಡ್ ಬಾಯ್. ಆಯಿತು, ಫಂಕ್ಷನ್ ಮುಗೀತು, ಚೆನ್ನಾಗಿತ್ತು ಸೀಮಂತ. ನಂಗೆ ಅಲ್ಲಿ ಬೊಂಬೆ ಇಟ್ಟಿದ್ರೆ ಬೊಂಬೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮತ್ತು ಕ್ಯೂಟಾಗಿತ್ತು. ಅಂದರೆ ಸ್ಯಾರಿ ಕಲರ್ ಕಾಂಬಿನೇಷನ್ ಬೊಂಬೆಗೆ ಸೂಪರಾಗಿತ್ತು. ಜೊತೆಗೆ ಒಂದು ಸೀಮಂತದ ಹುಡುಗಿನೂ ಕೂಡ ತುಂಬ ಚೆನ್ನಾಗಿ ಕ್ಯೂಟಾಗಿತ್ತು. ಆಲ್ರೆಡಿ ಫೋಟೋಶೂಟ್ ಎಲ್ಲ ಆಗಿತ್ತು, ಆ ಕಡೆ ಇನ್ನೊಂದು ಕಡೆ ಎಲ್ಲ ಡಿಸ್ಪ್ಲೇ ಮಾಡ್ತಾಯಿದ್ರು. ಬಟ್ ನಾನು ಅದೆಲ್ಲ ಏನೂ ಶೇರ್ ಮಾಡ್ಕೊಂಡಿಲ್ಲ, ಜಸ್ಟು ಹುಡುಗಿ ಮಾತ್ರ ತೋರಿಸಿದ್ದು. ಇವಾಗ ಮುಗಿಸ್ಕೊಂಬಂದ್ವಿ. ನನ್ನ ಮಕ್ಕಳಿಗೆ ಬಿರಿಯಾನಿ ಮಿಸ್ ಆಯಿತು ಅಂತ ಫೀಲ್ ಆಗ್ತಾಯಿದೆ.
ರಾತ್ರಿ ಮಾಡಿ.
ಅವ್ರಿಗೆ ನಾನ್ ವೆಜ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ವೆಜ್ ಊಟ ಏನಾದರೂ ಕೊಡಿಸಿದ್ರೆ ಬೇಜಾರಾಗುತ್ತೆ ಅವರಿಗೆ. ಫಂಕ್ಷನ್ನೇ ಬೇಡ, ಆರಾಮ್ಸೆ ನಾನ್ ವೆಜ್ ಮಾಡ್ಕೊಂಡು ತಿನ್ನೋಣ ಅಂತ ಅಂತಾರೆ, ಅಷ್ಟು ಇಷ್ಟಪಡ್ತಾರೆ ಅಲ್ವಾ ಸರ್? ಅವರು ಆಲ್ರೆಡಿ ಇಬ್ಬರು ಡ್ರೆಸ್ ಚೇಂಜ್ ಮಾಡಿ ಬಿದ್ದು ಹೊರಳಾಡ್ತಾ ಇದ್ದಾರೆ. ನಾನು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಬಳೆ ಹಾಕ್ಕೊಂಡು ಹೋಗಿಲ್ಲ, ಬಟ್ ಬಂದು ಒಂದು ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ನಮ್ಮ ಚೈತು ಹೇಳಿ ಆವಾಗ ಬಳೆ ಹಾಕ್ಕೊಂಡು ಬಳೆ ಹಾಕ್ಸಿ
ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡ್ತಾ
ಆವಾಗ ಬಳೆ ಹಾಕ್ಸಿ ಶಾರ್ಟ್ಸ್ ಮಾಡಿಸಿದ್ದು. ಅಮ್ಮ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಇರಿಮ್ಮ ಬಳೆ ಹಾಕೊಂಬಿಟ್ಟು ಒಂದು ಶಾರ್ಟ್ಸ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಉಫ್ ಅರ್ಧ ಗಂಟೆಲಿ ರೆಡಿಯಾಗಿ ಬಡಬಡ ಅಂತ ಹೋಗಿದ್ದು. ನಾನು ಸೀರೆ ಅದಕ್ಕೆ ಒಂದೆಳೆಯಲ್ಲಿ ಹಾಕಿದ್ದು, ಇಲ್ಲಾಂತಂದರೆ ನೀಟಾಗೆ ಪಿನ್ ಮಾಡ್ಕೊಂಡು ಹೋಗ್ತೀನಿ.
ಪಿನ್ ಮಾಡಿದ್ರು.
ಇದು ಬೇರೆ ಹ್ಯಾಂಡ್ಲೂಮ್ ಸ್ಯಾರೀಸ್ ಅಲ್ವಾ, ಇವೆಲ್ಲ ಏನಂದರೆ ಜುಂಗಲ್ಲ ಕಟ್ ಮಾಡಬಾರ್ದು.
ಕಟ್ ಮಾಡ್ಬೇಕಲ್ಲ.
ಇದು ಕಟ್ ಮಾಡಿದರೆ ಮತ್ತೆ ನೂಲು ನೂಲು ಥರ ಎಳ್ಕೊಂಬಿಡುತ್ತೆ ಅಂತ. ಇದು ಸೀರೆದೆಲ್ಲ ನೋಡಿ
ನಮ್ಮಮ್ಮನ ಮದುವೆ ಸೀರೆ.
ಎಲ್ಲ ಇದಾಗತ್ತೆ ಅಂತ. ಇದು ನನ್ನ ಧಾರೆ ಸೀರೆ ಬ್ಲೌಸ್. ಇದು ಈಗ ರೀಸೆಂಟಾಗಿ 2 ವರ್ಷದ ಮುಂಚೆ ಹೊಲಿಸಿದ್ದು, 2 ಇಯರ್ಸ್ ಬ್ಯಾಕ್.
ಸತ್ಯನಾರಾಯಣ ಸತ್ಯನಾರಾಯಣ
ಹಾಂ ಹಾಂ ಹೋದ ವರ್ಷ ಅಲ್ಲ, ಅದ್ರ ಹೋದ ವರ್ಷ, 2 ವರ್ಷ ಆಗಿದೆ.
ಹ್ಯಾಂಡಲ್ ಮಾಡಿದ್ದು.
2 ಇಯರ್ಸ್ ಬ್ಯಾಕ್ ಹೊಲ್ಸಿದ ಬ್ಲೌಸು ಇದ್ರದ್ದೆಲ್ಲ. ಆಲ್ರೆಡಿ ಇವೆಲ್ಲ ಬ್ಲೌಸ್ ಎಲ್ಲನೂ ಕೂಡ ಹಾಳಾಗಿದ್ದಾವೆ. ಅಂದರೆ ಅವಾಗ ತುಂಬ ಸಣ್ಣ ಇದೆ, ನನ್ನ ಮಗಳಿಗಿಂತ ಸಣ್ಣ ಇದೆ ನಾನು.
ನಮ್ಮಮ್ಮನ ಬ್ಲೌಸ್ಗಳೆಲ್ಲ
ನಮ್ಮ ಚೈತುಗೆ ಆ ಬ್ಲೌಸೆಲ್ಲ ಹಾಗೆ ಇಟ್ಟಿದ್ದೀನಿ, ನನ್ನ ಮಗ್ಳಿಗೆ ಆಗತ್ತೆ ಅಂತ. ನನ್ನ ಮಗಳು ಅಂತಾರೆ, ಅಮ್ಮ ನೀನು ಇಷ್ಟು ಸಣ್ಣ ಇದ್ದ, ಇಷ್ಟು ಸಣ್ಣ ಇದ್ದ ಅಂತ. ಹ್ಞೂನಮ್ಮ ನಿನ್ನಷ್ಟೇ ದಪ್ಪ ಇದ್ದಿದ್ದು ನಾನು ಅವಾಗ ಅಂತ.
ಫ್ಯೂಚರಿಗೆ ನನಗಿಂತ
ಅವಳಿಗಾಗತ್ತೆ ಅಂತೆಲ್ಲ ಇಟ್ಟಿದ್ದೀನಿ. ಹಾಕೋಬೇಕಂದ್ರೆ ಆ ಬ್ಲೌಸ್ ಹಾಕೊಂಡು ಹಾಕೊಳ್ಳಿ ಮುಂದಕ್ಕೆ, ಈ ಸೀರೆ ಒಳ ಉಟ್ಕೋಬೇಕು ಅಂತ ಆಸೆ ಆದರೆ. ಇಲ್ಲ ಅಂದರೆ ಇದೇ ಬ್ಲೌಸ್ಗಳು ಇರ್ತಾವಲ್ವ, ಇವನ್ನೇ ಟಕ್ ಇಟ್ಕೊಳ್ಬೇಕಾದ್ರೂ ಹಾಕ್ಕೊಳ್ಳಿ. ಹಾಗಾಗಿ ಈಗ ಒಂದು 2 ಇಯರ್ಸ್ ಬ್ಯಾಕ್ ಇದು ಬ್ಲೌಸ್ ಹೊಲ್ಸಿದ್ದು, ಇದಕ್ಕೆ ಇದು ಮ್ಯಾಚ್ ಆಗುತ್ತೆ. ಹಂಗಾಗಿ ಒಂದೇ ಎಳೆಯಲ್ಲಿ ಹೊರಡೋ ಗಡಿಬಿಡಿ ಬ್ಯುಸಿ ಅರ್ಜೆಂಟಲ್ಲಿ ಒಂದು ಎಳೆಯಲ್ಲಿ ಸೀರೆ ಹಾಕ್ಕೊಂಡು ಓಡೋಗಿದ್ದಾಯಿತು.
ಪಟ ಪಟ ಓಡಾಡಿದ್ದು.
ಬಂದೋಳು ನಾನು ಸ್ಲಿಪ್ಪರು ಬಿಚ್ಚದೆ ಕೂತಿದ್ದೀನಿ
ಶಾರ್ಟ್ಸ್ ಮಾಡಿದ್ದು.
ಶಾರ್ಟ್ಸ್ ಮಾಡೋಕ್ಕೆ. ಯಾಕೆ ಅಂದರೆ ನಾನು ಕುಳ್ಳಿ ಸ್ವಲ್ಪ, ಅದಕ್ಕೆ ಹೈ ಹೀಲ್ಸ್ ಸ್ಲಿಪ್ಪರ್ ಹಾಕ್ತೀನಿ. ಈಗ ನೀವು ನೋಡ್ಬೋದು ಇಲ್ಲಿ ನೋಡಿ ಎಷ್ಟು ನೀಟಾಗಿ ಅಲ್ಲಿ
ಒಳಗೆ.
ನಾನೇ ನಾನೇ ತೋರಿಸ್ಕೋಬೇಕು. ಓಕೆ, ಈಗ ಇಲ್ಲಿದೆ ನೋಡಿ, ಈ ಥರ ಇಷ್ಟು ನೀಟಾಗಿ ಸೀರೆ ಕಾಣಿಸ್ತಾ ಇದೆ ಅಲ್ವಾ ಕೆಳಗಡೆ. ಸ್ಲಿಪ್ಪರ್ಸ್ ಎಷ್ಟು, ಹಾಂ, ಸ್ಲಿಪ್ಪರ್ಸ್ ತೆಗೆದು ಸೈಡಿಗೆ ಬಂದರೆ ನನ್ನ ಮಕ್ಕಳು ಅದೇ ಹೇಳೋದು, ಈಗ ಸೀರೆ ಮಲ್ಕೊಂಬಿಡುತ್ತೆ ಫುಲ್ಲು.
ಸ್ಲಿಪ್ಪರ್ಸ್ ತೆಗಿತಾರೆ ನೋಡ್ಕೊಳ್ಳಿ.
ಸಾಕಾಯ್ತು ಸುಷ್ಮಾ, ನಾನು ನಿದ್ದೆ ಮಾಡ್ತೀನಿ ಸ್ವಲ್ಪ ಹೊತ್ತು ಅಂತ.
ಹಾಂ, ಹಿಂಗೆ ಮಲ್ಕೊಳ್ಳುತ್ತೆ. ಅಷ್ಟು ಹೈಟ್ ಸ್ಲಿಪ್ಪರ್ ಹಾಕ್ಕೊಂಡು ನಾನು
ಅದು ಒಂದು ಇಂಚು ಇರ್ಬೋದಮ್ಮ, ಒಂದು ಇಂಚು.
ಸೀರೆ ಉಟ್ಕೊಂಡು ಓಡಾಡೋದಿರುತ್ತೆ. ನನ್ನ ಮಗಳು ಹಾಕೊತಾರೆ ಇವಾಗ.
ಇನ್ನ ಲೂಸು ಟೈಮ್ ಬೇಕು.
ಸೀರೆ ಉಟ್ರೆ ಮಾತ್ರ ನಾನು ಹೈ ಸ್ಲಿಪ್ಪರ್ ಹಾಕ್ತೀನಿ. ಅಂದರೆ ಎಲ್ಲೂ ಹೊರಗಡೆ ಹೋಗುವಂಥ ಫಂಕ್ಷನ್ ಮೇಲೆ ಡಿಪೆಂಡು ಈ ಥರ ಸೀರೆ ತುಂಬ ಉದ್ದ ಉಡೋದು. ಏಕೆಂದರೆ ಸ್ಲಿಪ್ಪರ್ಸ್ ಎಲ್ಲನೂ ಎಲ್ಲೂ ಬಿಚ್ಚೋದಿಲ್ಲ, ಹಾಕೊಂಡಂಗೆ ಇರ್ತೀನಿ ಅನ್ನಂಗಿದ್ರೆ ಮಾತ್ರ ನಾನು ಪಾಯಿಂಟೆಡ್ ಹೀಲ್ಸ್ ಹಾಕ್ಕೊಂಡು ಸೀರೆನ ಉದ್ದ ಬಿಟ್ಟು ಹೋಗ್ತೀನಿ. ಇಲ್ಲ ಅಂತಂದರೆ ನಾರ್ಮಲ್ ನಾನು ಎಷ್ಟು ಹೈಟ್ ಇದ್ದೀನಿ ಅಷ್ಟೇ ಹೈಟಿಗೆ ಸ್ಲಿಪ್ಪರ್ ಹಾಕ್ಕೊಂಡು
ನಂದು ನಿಮಗೆ 1 ಇಂಚ್ ದೊಡ್ಡದು.
ಅಷ್ಟೇ ಹೈಟಿಗೆ ನೀಟಾಗೆ ಸೀರೆ ಉಟ್ಕೊಂಡು ಹೋಗ್ತೀನಿ. ಇಲ್ಲಾಂದರೆ ಇಡೀ ಮನೆಯೆಲ್ಲ ಗುಡ್ಸಾಡ್ತೀನಿ. ಅಲ್ಲಿ ಸ್ವಲ್ಪ ಹುಡುಗಿಗೆ ಅಕ್ಷತೆ ಕಾಳೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಡೋದಿತ್ತು. ಬಟ್ ಇವ್ರು ಯಾರೂ ವೀಡಿಯೋನೇ ಮಾಡ್ಕೊಡೋದಿಲ್ಲ ಫ್ರೆಂಡ್ಸ್. ಇವರು ಇಲ್ದಾರೆ ನೋಡಿ, ವೇಸ್ಟ್ ಅಂದರೆ ವೇಸ್ಟು. ನಾನು ಬೇರೆಯವ್ರ ಕೈ ಕೊಡಬೇಕು, ಫೋಟೋಸ್ ತೆಗೀರಿ ಅಂತ. ನನ್ನ ಮಕ್ಕಳಲ್ಲಿ ನಿಂತಿರ್ತಾರೆ, ಕೊಡುಮ ನೀನು ಶಾಸ್ತ್ರ ಎಲ್ಲ ಮಾಡ್ತಾ ಇರ್ತಿಲ್ಲ ಅಂದರೆ ಹುಡುಗಿಗೆ ಅರ್ಶಿನ ಕುಂಕುಮ ಇಡೋದು, ತಟ್ಟೆ ಎಲ್ಲ ಇದು ಮಾಡೋದೆಲ್ಲ ಇತ್ತಲ್ಲ, ಒಂದೇ ಒಂದು ಫೋಟೋ ತೆಗಿಯಲ್ಲ, ಫೋಟೋನೂ ತೆಗಿಯಲ್ಲ, ಒಂದು ವೀಡಿಯೋನೂ ಮಾಡ್ಕೊಡಲ್ಲ. ಅಷ್ಟು ಬ್ಯುಸಿ ಇರ್ತಾರೆ ಅವರು.
ಎಸ್, ವೆರಿ ಬಿಸಿ.
ಹಾಂ, ನಾನು ಹಂಗೂ ಈ ಸೀರೆ ಉಟ್ಕೊಂಡು ಹೋಗೋಣ ಅಂತ, ನೀವು ನೋಡಿದ್ರಲ್ಲ ಆವಾಗಲೇ, ಆ ಸೀರೆ ಉಟ್ಕೊಂಡು ಹೋಗೋಣ ಅಂತ ಇದ್ದಿದ್ದು. ಆಮೇಲೆ ನಮ್ಮ ಮನೆಯವರು ರೇಷ್ಮೆ ಸೀರೆನೇ ಉಟ್ಕೊಳ್ಳಿ ಅಂತ, ಹಾಗಾಗಿ ರೇಷ್ಮೆ ಸೀರೆನೇ ಉಟ್ಕೊಂಡು ಹೋಗಿದ್ದಾಯಿತು. ಓಕೆ, ಇವಾಗ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಸ್ವಲ್ಪ ಮುಖ ಎಲ್ಲ ತೊಳೆದು ಆಮೇಲೆ ಸಂಜೆ ನಮ್ಮ ಮಕ್ಕಳು ಪಾಪ ಏನಾದರೂ ನಾನ್ ವೆಜ್. ಇವತ್ತಂತೂ ನಾವು ಮಧ್ಯಾಹ್ನ ಬಿರಿಯಾನಿ ಪ್ಲ್ಯಾನಿಂಗ್ ಇತ್ತು. ನಮ್ಮಲ್ಲಿ ಒಂದು ಸ್ವಲ್ಪ ಬಿರಿಯಾನಿ ತುಂಬ ಇಷ್ಟಪಡ್ತೀವಿ. ಅದರಲ್ಲಂತೂ ನಮ್ಮ ಮನೆಯವ್ರು ಮಾಡೋ ಬಿರಿಯಾನಿ ಅಂದರೆ ನಮಗೆ ಮೋಸ್ಟ್ ಫೇವ್ರೇಟ್ ಆಗಿರುತ್ತೆ. ಹಾಗಾಗಿ ಅವರು ಫಂಕ್ಷನ್ಗೆ ಹೋಗಿ ಬಂದಮೇಲೆ ಮಾಡ್ಕೊಡ್ತೀನಿ, ಇಲ್ಲ ಸಾಯಂಕಾಲ ಏನಾದರೂ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಅವರು ಫಂಕ್ಷನ್ಗೆ ಹೋಗೋ ಪ್ಲ್ಯಾನಿಂಗ್ ಇತ್ತಲ್ಲ, ಓಕೆ ಸರಿ ನಾನು ಮಧ್ಯಾಹ್ನ ಏನಾದರೂ ಗ್ರೇವಿ ಆ ಥರದ್ದು ಏನಾದರೂ ಮಾಡಿ ರೈಸ್ ಮಾಡ್ಕೊಂಡು ತಿಂತೀವಿ, ಕಂಪಲ್ಸರಿ ನೀವು ಬಿರಿಯಾನಿ ಮಾಡಬೇಕು ಅಂತ ಇವತ್ತು ನಾವು ಮಾತಾಡಿದ್ವಿ. ಹಾಗಾಗಿ ಮಧ್ಯಾಹ್ನ ಮಾಡೋಕ್ಕಾಗಿರಲಿಲ್ಲ. ನನ್ನ ಮಗನಿಗಂತೂ ನಾನ್ ವೆಜ್ ಅಂದರೆ ಭಾಳ ಇಷ್ಟ, ನಮಗೂ ಇಷ್ಟ, ತುಂಬ ಇಷ್ಟ. ಬಟ್ ನಮ್ಮನೇಲಿ ಎಲ್ಲರಿಗಿಂತ ಜಾಸ್ತಿ ಇಷ್ಟ ಅಂದರೆ ಚಿಂಟುಗೆ ಅನ್ಬೋದು. ಹಾಗೆ ಅವರಪ್ಪನಿಗೂ ಕೂಡ ಹೇಳಿದ್ದ, ಅಪ್ಪ ಇವತ್ತು ಏನಾದರೂ ಮಾಡಿಕೊಡಿ ಅಂತ. ಹಂಗಾಗಿ ಇವತ್ತು ನಮ್ಮೆಲ್ಲರಿಗೋಸ್ಕರ ನಮ್ಮ ಹೊಸ ಭಟ್ರು, ಹೊಸ ಭಟ್ರಲ್ಲ ಇವರು ನಮ್ಮನೆ ಭಟ್ರು, ಅವ್ರಿಗೆ ಯಾವಾಗ ಇಷ್ಟ ಆಗುತ್ತೋ ಮಾಡಬೇಕು ಅಂತ ಅನಿಸುತ್ತೋ ನಮಗೋಸ್ಕರ ನಮಗೆ ಟೈಮ್ ಕೊಟ್ಟು ಯಾವಾಗಲಾದರೂ ತಿಂಗಳಲ್ಲಿ ಇಲ್ಲಾಂದರೂ ಒಂದು 3 ಸರಿ ಅಥವಾ 2 ಸರಿ ಆದರೂ ನಮಗೆ ಅವರ ಕೈ ರುಚಿ ತಿಂದ್ರೇ ನಮಗೂ ಸಮಾಧಾನ, ಒಂಥರ ಖುಷಿ ಅನ್ನೋ ಥರ ಅನಿಸಿರುತ್ತೆ. ಹಾಗಾಗಿ ಇವತ್ತು ಮಕ್ಕಳಿಗೆ ನಮಗೆ ಎಲ್ಲರಿಗೂ ಕೂಡ ಒಂದು ಬಿರಿಯಾನಿ ಮಾಡ್ತಾಯಿದ್ದಾರೆ. ಇವತ್ತು ಅದನ್ನೇ ಹೇಳ್ತಾಯಿದ್ರು, ಜಾಸ್ತಿ ಮಸಾಲ ಹಾಕೋದಿಲ್ಲ, ಏನೂ ಇಲ್ಲ, ಒಂಥರ ಸಾದಾ ಬಿರಿಯಾನಿ ಥರ ಮಾಡ್ಕೊಡ್ತೀನಿ ಆಂಬೂರ್ ಸ್ಟೈಲಲ್ಲಿ ಅಂತ. ಹೇಗೆ ಮಾಡಿದ್ರೂ ಪರವಾಗಿಲ್ಲ, ರುಚಿಯಾಗಿ ಮಾಡಿಕೊಡಿ ಅಷ್ಟೇ ಅಂತ ಕೇಳ್ತಾಯಿದ್ವಿ. ನಾನಂತೂ ಇವರು ಬಿರಿಯಾನಿ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ಬಂದಿಲ್ಲ. ಯಾಕಂದರೆ ನಾನು ಫುಲ್ಲು ಸ್ಟಿಚಿಂಗ್ ಮಿಷಿನ್ ಮೇಲೆ ಕೂತಿದ್ದೆ, ನಾನು ಸ್ಟಿಚಿಂಗ್ ಕೆಲಸ ಮಾಡಿಕೊಂಡು. ಹಾಗಾಗಿ ಇವತ್ತು ಪೂರ್ತಿ ಏನು ಮಾಡಿದ್ದಾರೆ ರೆಸಿಪಿ ಇದು ಅಪ್ಪ ಮಗಳದು. ಏನೇನು ಬೇಕು, ಮಗಳು ಎಲ್ಲನೂ ಎತ್ಕೊಡೋದಾಗ್ಬೋದು, ರೆಡಿ ಮಾಡ್ಕೊಡೋದಿರ್ಬೋದು, ಇವ್ರು ರೆಡಿ ಮಾಡ್ಕೊಡೋದಿರ್ಬೋದು, ಎಲ್ಲ ಇವ್ರದ್ದೇ ಆಗಿತ್ತು. ಕ್ವಿಕ್ಕಾಗಿ ಹಾಗೆ ತೋರಿಸ್ತಾ ಹೋಗ್ತೀನಿ. ಇವತ್ತಿನ ಸ್ಪೆಷಲ್ ಬಿರಿಯಾನಿ ಒಂಥರ ಹೈದ್ರಾಬಾದಿ ಸ್ಟೈಲ್ ಆಂಬೂರ್ ಟೇಸ್ಟ್ ಬಿರಿಯಾನಿ ಅನ್ಬೋದು. ಮಾಡ್ತಾ ಇರೋದು ಹೈದ್ರಾಬಾದಿ ಸ್ಟೈಲಲ್ಲಿ ಇದೆ, ಬಟ್ ಟೇಸ್ಟ್ ಬಂದು ಆಂಬೂರ್ ಸ್ಟೈಲಲ್ಲಿದೆ. ಜೊತೆಗೆ ಖಾರ ಯಾರಿಗೆಲ್ಲ ಇಷ್ಟ ಆಗಲ್ಲ, ಒಂಥರ ಸಾದಾ ಥರ ತಿನ್ನಬೇಕು ಅಂದರೆ ಸ್ಪೈಸಸ್ ಜಾಸ್ತಿ ಇಷ್ಟಪಡದೇ ಇರೋರು ಎಷ್ಟೋ ಜನ ಇರ್ತಾರೆ, ಅಂಥವ್ರಿಗಂತೂ ಈ ಬಿರಿಯಾನಿ ಸೂಪರಾಗಿ ಇಷ್ಟ ಆಗುತ್ತೆ. ಇವತ್ತು ಆ ಥರ ಒಂಥರ ಸಾದಾ ಪ್ಲೈನ್ ಬಿರಿಯಾನಿ ಅಂತ ಹೇಳ್ಬೋದು ಮಾಡಿರೋದು. ಬಟ್ ಟೇಸ್ಟ್ ಇದು ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇವತ್ತು ಸುಮಾರು 1.25 kg chicken ಇದೆ, ಅದಕ್ಕೊಂದು 3/4 kgಯಷ್ಟು ಅಕ್ಕಿ ಹಾಕಿದ್ದಾರೆ. ತೊಗೊಂಡಿರೋದು ಕ್ವಾಂಟಿಟಿ. ಅದಕ್ಕೆ ಮಾಡ್ತಾ ಇರೋದು ಬಂದು ಇಲ್ಲಿ ಫಸ್ಟು ಸ್ಟಾರ್ಟಿಂಗು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಸಾಮಾನು ಸ್ಪೈಸಸ್ ಏನೇನಿತ್ತು ಎಲ್ಲನೂ ಕೂಡ ಹಾಕಿ ಸುಮಾರು ಒಂದು ಅರ್ಧ kgಯಷ್ಟು ಈರುಳ್ಳಿ ಹಾಕಿ ಎಲ್ಲನೂ ಫ್ರೈ ಮಾಡಿದ ನಂತರ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಚ್ಬಿಟ್ಟು ಹಾಕಿರುವಂಥದ್ದು, ಅದನ್ನು ಸ್ವಲ್ಪ ಫ್ರೈ ಮಾಡಿ ನಂತರ ಒಂದು 4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದಾರೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆನಂತರ ಇದು ಪೇಸ್ಟ್ ಬಂದು ಬೆಡಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಕೂಡ ನೀರಲ್ಲಿ ನೆನೆಸಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ಯಾಕಂದರೆ ಕಲರ್ ಚೆನ್ನಾಗಿ ಬರಲಿ, ಯಾವುದೇ ಕಲರ್ನ ನಾವು ಆ್ಯಡ್ ಮಾಡೋದು ಬೇಡ, ಕಲರ್ ಚೆನ್ನಾಗಿ ಬರಲಿ ಅನ್ನೋ ಒಂದು ಕಾರಣಕ್ಕೆ ಗುಂಟೂರು ಜೊತೆಗೆ ಬೇಡಿಗೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿರುವಂಥದ್ದು. ಇದಿಷ್ಟನ್ನು ಕೂಡ ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿನ ತಕ್ಷಣ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಟೈಮಲ್ಲಿ ಆಗಲ್ಲ ಅಂತಂದರೆ ನೀರಲ್ಲಿ, ಬಿಸಿನೀರಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟು ರುಬ್ಕೊಂಡ್ರೆ ಪೇಸ್ಟ್ ಆಗುತ್ತೆ. ಇಲ್ಲ ಅಂತಂದರೆ ಓವರ್ ನೈಟ್ ನೆನೆಸಿಟ್ಟು ನೀವು ಪೇಸ್ಟ್ ಮಾಡಿದ್ರು ಕೂಡ ಆಗುತ್ತೆ. ಆ ಥರ ಒಂದು ಪೇಸ್ಟ್ ಮಾಡಿ ಇಟ್ಕೋಬೋದು. ಈಗ ಇಲ್ಲಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ ನಂತರ ಈಗ ಮತ್ತೆ ಇಲ್ಲೊಂದು 4 ಟೊಮೆಟೊನು ಕೂಡ ಸೇರಿಸ್ತಾ ಇದ್ದಾರೆ. ದಪ್ಪ ದಪ್ಪ ಸೈಜ್ ಟೊಮೆಟೊ ಇದು, ಹಾಗಾಗಿ ಒಂದು 4 ಟೊಮೆಟೊ ತೊಗೊಂಡಿದ್ದಾರೆ. ಟೊಮೆಟೊನು ಕೂಡ ಹಾಕಿ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೋಬೇಕು. ಒಂದೊಂದು ಪದಾರ್ಥ ಹಾಕಿದ ಮೇಲೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಜಾಸ್ತಿ ಇರುತ್ತೆ, ಜೊತೆಗೆ ಒಂದು ಕರೆಕ್ಟ್ ಆದಂತಹ ಮೆಥಡ್ ಅಂತ ಹೇಳ್ತಾರೆ. ನಮಗೆ ಸ್ವಲ್ಪ ಪೇಷನ್ಸ್ ಕಡಿಮೆ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಬಟ್ ಎಲ್ಲರೂ ಸುಮಾರು ಜನ ನನಗೆ ಹೇಳ್ತೀರಾ ನಿಮ್ಮ ಹಸ್ಬೆಂಡ್ ಮಾಡೋದು ಬಿರಿಯಾನಿ ಬಂದು ಕರೆಕ್ಟ್ ಮೆಥಡ್ ಸುಷ್ಮಾ ಅಂತ. ಹೌದು, ಅವ್ರು ತುಂಬ ತಾಳ್ಮೆಯಾಗಿ ಒಂಥರ ಮಾಡಿ ಕೊಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅಪರೂಪಕ್ಕೆ ಒಂದ್ಸರಿ ಅವ್ರ ಕೈ ರುಚಿ ನಮಗೆ ಇಷ್ಟ ಆಗುತ್ತೆ. ಇವಾಗ ಒಂದು 2 ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ್ನು ಕೂಡ ಬಳಸಿದ್ದಾರೆ ಇಲ್ಲಿ. ಯಾಕೆ ಅಂತಂದರೆ ನಾವು ಯಾವುದೇ ರೀತಿಯಾದಂತಹ ಇವರು ಖಾರ ಪುಡಿ ಆಮೇಲೆ ಗರಂ ಮಸಾಲ ಥರ ಎಲ್ಲ ಏನೂ ಬಳಸ್ತಾ ಇಲ್ಲ. ಜಸ್ಟು ಬಳಸಿರೋವಂಥದ್ದು ಕಾಶ್ಮೀರ್ ಚಿಲ್ಲಿ ಪೌಡರು 2 ಸ್ಪೂನ್ ಹಾಕಿದ್ದಾರೆ, ಒಂದು 1/4 ಲೀಟ್ರಷ್ಟು ಮೊಸರು ಹಾಕಿದ್ದಾರೆ. ಆ ನಂತರ ಒಂದೇ ಒಂದು ನಿಂಬೆಹಣ್ಣಿನ ರಸ ಹಾಕಿದ್ದಾರೆ. ಇಷ್ಟೇ. ಇಷ್ಟು ಬಿಟ್ಟು ಇನ್ನೇನನ್ನು ಕೂಡ ಸೇರಿಸಿಲ್ಲ ಮಸಾಲ ಪದಾರ್ಥ ಅಂತ ಹೇಳಿ. ಧನಿಯಾ ಪುಡಿ ಹಾಕ್ತಾಯಿಲ್ಲ, ಗರಂ ಮಸಾಲ ಹಾಕ್ತಿಲ್ಲ, ಪೆಪ್ಪರ್ ಪೌಡರು ಕೂಡ ಹಾಕಿಲ್ಲ, ಇವೆಲ್ಲನೂ ಕೂಡ ಸ್ಕಿಪ್ ಮಾಡಿದ್ದಾರೆ. ಜಸ್ಟ್ ಇಷ್ಟೇ ಹಾಕಿರುವಂಥದ್ದು. ಆ ನಂತರ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ, ಚಿಕನನ್ನು ಕೂಡ ಹಾಕಿ, ಉಪ್ಪು ಹಾಕಿಬಿಟ್ಟು ಇವಾಗ ಒಂದು ಕಡೆ ಇದನ್ನು ಬೇಯೋದಕ್ಕೆ ಇಡೋವಂಥದ್ದು. ಇದು ಚೆನ್ನಾಗಿ ಒಂದು ಚಿಕನು ಬೇಯಬೇಕು ಅಲ್ಲಿವರೆಗೂ. ಇನ್ನೊಂದು ಕಡೆ ನಾವು ರೈಸನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ. ಇದು ರೈಸ್ ಬಂದು ಒಂದು ಅರ್ಧ ಬೆಂದಿದ್ರೆ ಸಾಕು, ಅಂದರೆ ಮುಳ್ಳಕ್ಕಿ ಅಂತ ಹೇಳ್ತೀವಲ್ಲ ಆ ಟೈಪಲ್ಲೇ ಅಕ್ಕಿ ಬೆಂದರೆ ಸಾಕು. ಹಾಗಾಗಿ ಇಲ್ಲೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ತುಪ್ಪ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಸಾಮಾನು ಏನೇನಿತ್ತೆಲ್ಲ ಹಾಕಿ ಹಸಿಮೆಣಸಿನ್ಕಾಯಿ ಮಾತ್ರ ಇಲ್ಲಿ ರೈಸಿಗೆ ಆ್ಯಡ್ ಮಾಡಿದ್ದಾರೆ. ಅದು ಬಿಟ್ಟರೆ ಪೇಸ್ಟ್ ಅಂತೆಲ್ಲ ಏನನ್ನು ಕೂಡ ಯೂಸ್ ಮಾಡಿಲ್ಲ, ಚಿಕನ್ಗೂ ಕೂಡ ಹಾಕಿಲ್ಲ. ಇಲ್ಲೊಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ನೀರಲ್ಲಿ ಹಾಕಿ ಕುದಿಸಿ ಅದಕ್ಕೆ ಚೆನ್ನಾಗಿ ತೊಳೆದು ಅಕ್ಕಿನೂ ಕೂಡ ಸೇರಿಸಿ ಇದು ಸ್ವಲ್ಪ ಅರ್ಧ ಬೇಯಬೇಕು ಅಷ್ಟೇ. ಒಂದು ಸ್ವಲ್ಪ ಅರ್ಧ ಅಷ್ಟು ಬೆಂದರೆ ಅಕ್ಕಿ ನೀವು ಆವಾಗ ದಮ್ ಕಟ್ಟಿದಾಗ ಚೆನ್ನಾಗಿ ಅನ್ನ ಉದುದ್ರಾಗಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಂದು ಕಡೆ ರೈಸ್ನ ಬೇಯೋದಕ್ಕಿಟ್ಟು ಇನ್ನೊಂದು ಕಡೆ ಚಿಕನು ಕೂಡ ಬೆಂದಿದೆ. ಇಲ್ಲಿ ಹೇಗೆ ಅಂತಂದರೆ ನಾವು ಒಂದು ಕಡೆ ಚಿಕನೆಲ್ಲ ಫಸ್ಟು ಈರುಳ್ಳಿ ಟೊಮೆಟೊ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಿಕನ್ನ ಬೇಯೋದಕ್ಕಿಟ್ಟು ಇನ್ನೊಂದು ಕಡೆ ರೈಸ್ಗೆ ಇಟ್ಟರೆ ರೈಸು ಕೂಡ ಒಂದು ಕಡೆ ರೆಡಿ ಆಗುತ್ತೆ, ಇಲ್ಲಿ ಇನ್ನೊಂದು ಕಡೆ ಚಿಕನು ಕೂಡ ರೆಡಿ ಆಗುತ್ತೆ. ಫೈನಲಿ ಇವಾಗ ಚಿಕನು ಕೂಡ ಬೆಂದಿದ್ದೆಲ್ಲ ಆಗಿತ್ತು. ಸುತ್ತ ಎಣ್ಣೆ ತುಪ್ಪ ಏನು ಹಾಕಿದ್ವಿ ಎಲ್ಲನೂ ಕೂಡ ಪಾತ್ರೆಯಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಈಗ ನಾವು ಏನು ಆ ಕಡೆ ಅನ್ನ ಅರ್ಧ ಬೇಯೋದಕ್ಕೆ ಇಟ್ಟಿದ್ವಿ, ಅದು ಅರ್ಧ ನೀಟಾಗಿ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ಈಗ ಅದ್ರದ್ದು ಅನ್ನ ಎಲ್ಲನೂ ನೀರೆಲ್ಲ ತೆಗೆದು ಬರೀ ರೈಸ್ ಮಾತ್ರ ತೊಗೊಂಡು ಈ ಒಂದು ಚಿಕನ್ ಏನಿದೆ ಅದಕ್ಕೆ ಹಾಕುವಂಥದ್ದು ಪಾತ್ರೆಗೆ. ಚಿಕನೆಲ್ಲ ಕೆಳಗೆ ಇರಬೇಕು, ರೈಸ್ ಮಾತ್ರ ಮೇಲಿರಬೇಕು. ನಾವು ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಇದು ನಾನು ಆಲ್ರೆಡಿ ಹೇಳಿದಾಗೆ ಇದು ಒಂಥರ ಹೈದ್ರಾಬಾದಿ ಸ್ಟೈಲಲ್ಲೇ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫೈನಲಿ ಇವಾಗ ನಾವು ಪೂರ್ತಿ ಮೇಲೆ ಏನು ಬೇಯಿಸಿಟ್ಟಿರುವಂತಹ ಅರ್ಧ ಬೇಯಿಸಿರುವಂತಹ ರೈಸ್ನ ಹಾಕಿದ ನಂತರ ಮೇಲೊಂದು 3ರಿಂದ 4 ಸ್ಪೂನಷ್ಟು ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ನೀರಂತೂ ಸೇರಿಸೋದು ಬೇಡ, ಅದು ಏನು ಟೊಮೆಟೊ ಎಲ್ಲ ಹಾಕಿರ್ತೀವಿ ಅದೇ ಜ್ಯೂಸ್ ಇರುತ್ತೆ, ಚಿಕನಲ್ಲೂ ನೀರು ಬಿಟ್ಟಿರುತ್ತೆ, ಆ ಒಂದು ನೀರಲ್ಲೇ ಅನ್ನ ನೀಟಾಗಿ ಹದವಾಗಿ ಚೆನ್ನಾಗಿ ಬೇಯುತ್ತೆ. ಇಷ್ಟೇ ಫ್ರೆಂಡ್ಸ್, ಫೈನಲಿ ಒಂದು ಸಿಂಪಲ್ಲಾಗಿ ಮಾಡಿದಂಥದ್ದು. ಬಟ್ ಸಿಂಪಲ್ ಅಂತ ಹೇಳೋಂಗಿಲ್ಲ, ಟೇಸ್ಟ್ ಅಂತೂ ಸೂಪರಾಗೇ ಇತ್ತು. ಈಗ ಒಂದು ತವ ಇಟ್ಟು ತವ ಮೇಲೆ ಪಾತ್ರೆ ಇಟ್ಟು ಒಂದು ಸಣ್ಣ ಉರಿಯಲ್ಲಿ ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಟ್ಟರೆ ಸೂಪರ್ ಟೇಸ್ಟಿ ಬಿರಿಯಾನಿ ರೆಡಿ. ಸಖತ್ತಾಗಿ ಬಂದೈತೆ ಮಾತ್ರ, ಅನ್ನ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ ನಿಜವಾಗ್ಲೂ. ನಂಗೆ ಒಳ್ಳೆ ಹೈದ್ರಾಬಾದಿ ಬಿರಿಯಾನಿ ಅದು ಹೊರ ಫೀಲ್ ಆಗ್ತಾಯಿದೆ.
ಯಾವ್ದಾದ್ರು ಹೋಟ್ಲಿಗೆ ಓಪನ್ ಮಾಡಿರಿ ಆಯ್ತಾ? ಹಾಂ, ನೀವೇ ಅಡುಗೆ ಭಟ್ಟ ಆಗೋರಂತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಇದೆ ಅಂತ ಬಿರಿಯಾನಿ. ನಾನಂತೂ ತುಂಬ ಅಂದರೆ ತುಂಬ ಇಷ್ಟಪಟ್ಟೆ ಇದು. ಯಾಕಂದರೆ ಯಾವಾಗಲೂ ನಮಗೆ ಖಾರ ಅಂದರೆ ತುಂಬ ಇಷ್ಟ, ಖಾರ ಇದ್ರೇ ಇಷ್ಟ ಆಗುವಂಥದ್ದು ಯಾವುದೇ ಒಂದು ನಾನ್ ವೆಜ್ ಊಟದಲ್ಲೂ. ಬಟ್ ಈ ಸರಿ ಮಾತ್ರ ಈ ಬಿರಿಯಾನಿ ತುಂಬಾ ಇಷ್ಟ ಆಯಿತು.
ಟೇಸ್ಟ್ ನೋಡು.
ಅಪ್ಪ ಮಗಳದೇ ಅಡುಗೆ ಇವತ್ತು. ಅಪ್ಪ ಮಗಳು ಸೇರಿಸಿ ಅಡುಗೆ ಮಾಡಿರೋದು. ಕಬಾಬ್ ಏನೇನು ಹಾಕಿದಾರೋ ನಿಜವಾಗ್ಲೂ ಗೊತ್ತಿಲ್ಲ, ವೀಡಿಯೋನೂ ಮಾಡಿಲ್ಲ ಇವರು.
ಏನು ಹಾಕ್ತಿಲ್ಲ ಹಾಕ್ತಿಲ್ಲ, ಏನು ಜಾಸ್ತಿ ಹಾಕಿಲ್ಲ.
ಹ್ಞೂ ಚೆನ್ನಾಗ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡರ್ ಸ್ವಲ್ಪ, ಕಾರ್ನ್ಫ್ಲೋರ್ ಸ್ವಲ್ಪ, ನಿಂಬೆಹಣ್ಣು ಅಷ್ಟೆ.
ಹ್ಞೂ ಹ್ಞೂ ಕಬಾಬ್ ಪೌಡ್ರ್ ಹಾಕಿದ್ರಾ?
ಸ್ವಲ್ಪ.
ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 8 ಗಂಟೆ ಆಯ್ತಾ ಬಂತು, 8 o'clock. ನಾನು ಏನು ಮಾಡ್ತಾಯಿದ್ದೆ ಅಂತೀರಾ? ನನ್ನ ಮನೆ ನೋಡ್ಬೇಕು ನೀವು. ನಾನು ಒಂದು ಕಡೆ ಬ್ಯುಸಿ ಇದ್ದರೆ, ಇನ್ನೊಂದು ಕಡೆ ಅಪ್ಪ ಮಗಳು ಇಬ್ಬರು ಫುಲ್ ಬ್ಯುಸಿ ಇದ್ದರು. ಇಲ್ಲಿ ನನ್ನ ಮನೆ ಇದು ಹೀಗಿದೆ.
ಸಖತ್ತಾಗಿದೆ.
ಯಾಕೆಂದರೆ ನನ್ನ ಮಗಳಿಗೊಂದು ಫ್ರಾಕ್, ಒಂದು ಲಾಂಗ್ ಫ್ರಾಕ್ ಟೈಪು, ಅಂದರೆ ಲಂಗ ಬ್ಲೌಸ್ ಟೈಪೇ ಹೊಲಿಯೋಕೆ ಹೋದೆ.
ಫ್ರಾಕ್ ಹೊಲ್ತಿದ್ರು.
ಬಟ್ ಅದು ಬಟ್ಟೆ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಹಾಗಾಗಿ ಒಂಥರ ಫ್ರಾಕ್ ಟೈಪೇ ಹೊಲಿದಿದ್ದು. ತೋರಿಸ್ತೀನಿ ಯಾವ ರೀತಿಯಾಗಿ ಹೊಲ್ದಿದ್ದೀನಿ ಏನು ಎತ್ತ, ನೋಡ್ಬೋದು ಹೆಂಗೆ ಬಂದಿರುತ್ತೆ ಅಂತ. ಓಕೆನಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನನಗೇನೋ ಚೆನ್ನಾಗಿ ಕಾಣಿಸ್ತಾ ಇದೆ, ನಿಂಗೆ ಹೆಂಗೆ ಕಾಣಿಸ್ತಾ ಇದೆ? ನನ್ನ ಮಗಳು ಹಿಂಸೆಗೆ ಹೊಲ್ದಿದ್ದಿದ್ದು ಒಂದು ಸುಮ್ಮನೆ ಫ್ರಾಕ್ ಟೈಪ್ ಹೊಲಿಯೋಣ ಅಂತ ಹೇಳಿ ಲಾಂಗ್ ಫ್ರಾಕ್ ಟೈಪ್ ಒಂದು ಹೊಲ್ದಿದ್ದು. ತಿರ್ಗಾ ಹಂಗೆ ಹಿಂದೆ ಒಂದು ಕಟ್ಕೊಳ್ಳೋದೇನಾದರೂ ಇಡಬೇಕಾ?
ಬೇಡ ಅನ್ಸುತ್ತೆ.
ಬೇಡವಾ? ಕೈಯೇನು ಶೋಲ್ಡರ್ ಜಾರೋದು ಮಾಡೋದೇನಿಲ್ವಾ?
ಏನೂ ಇಲ್ಲ.
ಸರಿ ಇದೆಯಾ? ನಿಮ್ಮ ಅಪ್ಪಂಗೆ ತೋರ್ಸಂಗೆ ಹೋಗಿ ಇವಾಗ. ಒಂದು ಕಡೆ ನಮ್ಮ ಮನೆಯವರು ಬಿರಿಯಾನಿ ಮಾಡಿದರು, ಇನ್ನೊಂದು ಕಡೆ ನಾನು ಚೈತುಗೆ ಒಂದು ಡ್ರೆಸ್ನ ಸ್ಟಿಚಿಂಗ್ ಮಾಡಿದೆ. ಇವತ್ತು ಎರಡೂ ಕೂಡ ತುಂಬ ಚೆನ್ನಾಗಿ ಆಯಿತು. ಚೈತುಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇಗೆ ಕಾಣಿಸ್ತಾ ಇದೆ, ಹೇಗೆ ಸ್ಟಿಚ್ ಮಾಡಿದ್ದೀನಿ ಕಮೆಂಟ್ ಮಾಡಿ. ಏಕೆಂದರೆ ನಾನು ಯಾವುದೇ ಟೈಲರಿಂಗ್ ಕ್ಲಾಸ್ಗೆ ಹೋಗಿಲ್ಲ, ಯಾವುದೋ ಟೈಲರಿಂಗ್ ಕ್ಲಾಸು ಕಲ್ತಿಲ್ಲ, ಜಸ್ಟ್ ಯೂಟ್ಯೂಬಲ್ಲಿ ವೀಡಿಯೋ ನೋಡಿಕೊಂಡು ಸ್ಟಿಚ್ ಮಾಡಿದ್ದಂಥದ್ದು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಜಾಸ್ತಿ ಬಟ್ಟೆ ಇಲ್ಲದೇ ಇರೋ ಕಾರಣಕ್ಕೆ ನನಗೆ ನೆರಿಗೆ ತುಂಬ ದೊಡ್ಡ ದೊಡ್ಡದಾಗಿ ಕೊಡೋಕ್ಕಾಗಿಲ್ಲ, ಚಿಕ್ಕ ಚಿಕ್ಕದಾಗಿ ನೆರಿಗೆ ಕೊಟ್ಟು ಸ್ಟಿಚ್ ಮಾಡಿದ್ದೆ. ನೋಡೋಣ ನೆಕ್ಸ್ಟ್ ಯಾವಾಗಲಾದರೂ ಚೈತು ಹಾಕೊಂಡಾಗ ನೀಟಾಗಿ ಅವಳು ರೆಡಿ ಆದಾಗ ತೋರಿಸಿದ್ರೆ ಅದರ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಫೈನಲಿ ಇವಾಗ ಇಲ್ಲಿ ಬಿರಿಯಾನಿನೂ ಕೂಡ ರೆಡಿ. ನಾವು ಎಲ್ಲ ಕೂತ್ಕೊಂಡು ಇವಾಗ ಒಳ್ಳೆ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ಅಷ್ಟು ಸಖತ್ತಾಗಿತ್ತು ಕಬಾಬು, ಬಿರಿಯಾನಿ ಎಲ್ಲನೂ ಕೂಡ. ಹೇಗಿದೆ ಟೇಸ್ಟು ಅಂತ ನನ್ನ ಮಗಳು ಹೇಳಬೇಕು.
ಸೂಪರ್,
ಚೆನ್ನಾಯ್ತಾ?
ನಿಜ ಸೂಪರ್ ಆಗಿದೆ.
ಯಾವ ಥರ ಇದೆ ಬಿರಿಯಾನಿ?
ಅಂಬೂರ್ ಬಿರಿಯಾನಿ ನಿಜ ಸೂಪರ್ ಆಗಿದೆ.
ನಿಜ ಹೈದ್ರಾಬಾದಿ ಸ್ಟೈಲ್ ಇದೆಯಾ, ಅಂಬೂರ್ ಇದೆಯಾ?
ಅಂಬೂರ್.
ರೈಸು ಅಷ್ಟೇ ಚೆನ್ನಾಗಿ ಆಗಿದೆ, ಉದುದ್ರಾಗಿ ಟೇಸ್ಟಿಯಾಗಿ ಸೂಪರಾಗಿ ಇದೆ. ಇದು ಬೆಳಗ್ಗೆ ಹೊತ್ತು
ಹಂಗೆ ಹೇಳ್ಬೇಕಂದ್ರೆ ಹಿಂಗೆ ಇರಬೇಕು ರೈಸ್.
ಅಲ್ವಪ್ಪ?
ಹ್ಞೂ.
ಸೂಪರ್. ನಿಮ್ಮ ಅಪ್ಪಂಗೆ 10 out of
10 10 out of 100.
ಅಲ್ಲ, 100 out of 100.
ಸಾಕು ಅಷ್ಟೇ, ಜಾಸ್ತಿ ಕೊಡೋದು ಬೇಡ.
ಅಲ್ಲ ಅಲ್ಲ,
ಹಾಂ,
Alien out of alien.
ಹ್ಞೂ, ಆಯಿತು, ಓಕೆ. ಇವಾಗ ನಮ್ಮ ಟೈಮ್, ತಿನ್ನೋ ಟೈಮ್. ಸೂಪರಾಗಿದೆ ಮಾತ್ರ ಫ್ರೆಂಡ್ಸ್, ಸಖತ್ತಾಗಿದೆ ಬಿರಿಯಾನಿ. ಡೇ ವ್ಲಾಗ್ ನಿಜ ಒಂದು ಸೂಪರಾಗಿತ್ತು, ಚೆನ್ನಾಗಿ ಹೋಯಿತು. ನಮಗಂತೂ ಇಷ್ಟ ಆಯಿತು ಬಿರಿಯಾನಿ ಎಲ್ಲನೂ ಕೂಡ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
Bye friends, thank you for watching. Bye bye.
Like and share and comment and subscribe. Bye bye.
Bye.